ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಮೂಲಂಗಿ ಬೆಳೀತಾ ಇದ್ದೀರಿ ಅಥವಾ ಬೆಳೆಯುವ ಪ್ಲ್ಯಾನಲ್ಲಿದ್ದೀರಿ ಅಂತಾದರೆ ಈ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ ಆಗ್ತದೆ. ಮೂಲಂಗಿ ಬೀಜ ಹಾಕಿ ಗಿಡ ಈ ರೀತಿಯಾಗಿ ಬೆಳೀತಾ ಇದೆ. ಎರಡೆರಡು ಜೊತೆ ಹೊಸ ಎಲೆಗಳು ಬಂದ ನಂತರವೇ ನಾವು ಇದನ್ನು ರೀಪಾಟಿಂಗ್ ಮಾಡೋದಿದ್ರೆ ಮಾಡಬಹುದು. ಯಾಕಂದರೆ ತುಂಬ ಹತ್ರತ್ರವಾಗಿ ಬೀಜಗಳನ್ನು ಹಾಕಿದ್ದಾಗ ಗಿಡ ಕೂಡ ತುಂಬ ಹತ್ರತ್ರ ಬೆಳೀತಾ ಇರ್ತದೆ. ಬೇರುಗಳೇ ಮೂಲಂಗಿಯಾಗಿ ನಮಗೆ ಸಿಗುವಂಥದ್ದು, ಅದು ಬೆಳೀಲಿಕ್ಕೆ ಜಾಗ ಸಾಕಾಗೋದಿಲ್ಲ. ಆದ್ದರಿಂದ ಈ ಸ್ಟೇಜಲ್ಲಿ ಯಾವಾಗ ಗಿಡ ಇರ್ತದೆ, ಈಗ ನೀವು ಇದನ್ನು ತೆಗೆದು ಬೇರೆ ಪಾಟಲ್ಲಿ, ಗ್ರೋ ಬ್ಯಾಗಲ್ಲಿ ಅಥವಾ ನೆಲದಲ್ಲಿ ಕೂಡ ನೆಡಬಹುದು. ನಾನು ಇನ್ನೊಂದು ಪಾಟಲ್ಲಿ ಅಥವಾ ಟಬ್ಬಲ್ಲಿ ನೆಟ್ಕೊಂಡಿದ್ದೇನೆ. ಹೀಗೆ ಸ್ವಲ್ಪ ದೂರ ದೂರಕ್ಕೆ ನೆಟ್ಟುಕೊಂಡ್ರೆ ಅದಕ್ಕೆ ಬೆಳೀಲಿಕ್ಕೆ ಜಾಗ ಇರ್ತದೆ ಕೂಡ. ಇಲ್ಲದಿದ್ದರೆ ಮೂಲಂಗಿ ತುಂಬ ಚಿಕ್ಕದಾಗಿ ಬರ್ಬೋದು, ಸರಿಯಾಗಿ ಬೆಳೆಯದೇ ಇರಬಹುದು. ಇದೆಲ್ಲ ಕೂಡ ನೆಟ್ಟುಕೊಂಡಂತಹ ಮೂಲಂಗಿ ಗಿಡ. ಇನ್ನೊಂದು ತುಂಬ ಗಮನಿಸಬೇಕಾದ್ದು, ಇದು ಚಿಗುರು ಬರ್ತದಲ್ವ ಗಿಡದಲ್ಲಿ, ಆ ಜಾಗಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮಣ್ಣು ಮುಚ್ಚಿಕೊಂಡಿರಬಾರ್ದು, ಗಿಡ ಕೊಳೆತು ಹೋಗಬಹುದು. ಆದ್ದರಿಂದ ಈ ರೀತಿಯಾಗಿ ನೆಟ್ಟುಕೊಂಡು ನಂತರ ನೀರನ್ನು ಹಾಕ್ತಾ ಇದ್ದರೆ ಆಯಿತು. ಗಿಡ ತೆಗೆದು ನೆಡುವಾಗ ಬೇರಿನಲ್ಲಿ ಸ್ವಲ್ಪ ಮಣ್ಣು ಇರುವ ರೀತಿಯೇ ತೆಗೆದು ನೆಟ್ಟುಕೊಳ್ಬೇಕು, ಇಲ್ಲದಿದ್ದರೆ ಗಿಡ ಬಾಡಿ ಹೋಗ್ಬೋದು. ಹಾಗೆ ನೆಟ್ಟರೂ ಕೂಡ ಮೇಲಿಂದ ಏನಾದರೂ ನೆರಳಿಗೆ ಇದನ್ನು ಕೊಟ್ಟರೆ, ನಾನು ಈ ರೀತಿಯಾಗಿ ಅಡಿಕೆಯ ಹಾಳೆಯನ್ನು ಮುಚ್ಚಿಕೊಂಡ್ರೆ ಬಿಸಿಲಿಗೆ ಗಿಡ ಬಾಡಿ ಹೋಗುವುದಿಲ್ಲ.